ಗ್ರಹಣ ದಿನದಂದು ಏನು ಮಾಡಬೇಕು ಎಂಬುದು ಹಲವರಿಗೆ ಕುತೂಹಲಕಾರಿ ಪ್ರಶ್ನೆ. ನಮ್ಮ ಸಂಪ್ರದಾಯಗಳಲ್ಲಿ ಗ್ರಹಣವನ್ನು ಕೇವಲ ಖಗೋಳ ಶಾಸ್ತ್ರೀಯ ಘಟನೆ ಮಾತ್ರವಲ್ಲದೆ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ವಿಶೇಷವೆಂದು ಪರಿಗಣಿಸಲಾಗಿದೆ. ಕೆಳಗಿನವು ಇಪ್ಪತ್ತು ಆಲೋಚನೆಗಳು, ಸಲಹೆಗಳು ಹಾಗೂ ಕ್ರಮಗಳು. ಒಂದು. ಮಂತ್ರ ಜಪ. ಗ್ರಹಣದ ಸಮಯದಲ್ಲಿ ಮಂತ್ರ ಜಪವನ್ನು ಮಾಡುವುದು ಅತ್ಯಂತ ಪುಣ್ಯಕರ. ಗಾಯತ್ರಿ ಮಂತ್ರ, ವಿಷ್ಣು ಸಹಸ್ರನಾಮ ಅಥವಾ ಇಷ್ಟ ದೇವರ ಜಪವನ್ನು ಮಾಡಬಹುದು. ಎರಡು. ಧ್ಯಾನ. ಮನಸ್ಸನ್ನು ಶಾಂತಗೊಳಿಸಿ ಧ್ಯಾನ ಮಾಡುವುದರಿಂದ ಆತ್ಮಶಕ್ತಿ ಹೆಚ್ಚುತ್ತದೆ. ಮೂರು. ಪಾಠ. ಪವಿತ್ರ ಗ್ರಂಥಗಳಾದ ಗೀತಾ, ರಾಮಾಯಣ, ಭಾಗವತವನ್ನು ಓದುವುದು ಶ್ರೇಷ್ಠ. ನಾಲ್ಕು. ಉಪವಾಸ. ಅನೇಕರು ಗ್ರಹಣದ ಸಮಯದಲ್ಲಿ ಉಪವಾಸವನ್ನು ಪಾಲಿಸುತ್ತಾರೆ. ಇದು ದೇಹ ಮನಸ್ಸಿಗೆ ಶುದ್ಧತೆ ನೀಡುತ್ತದೆ. ಐದು. ತೀರ್ಥ ಸ್ನಾನ. ಗ್ರಹಣದ ನಂತರ ನದಿ, ತೀರ್ಥ ಅಥವಾ ಸ್ವಚ್ಛ ನೀರಿನಲ್ಲಿ ಸ್ನಾನ ಮಾಡುವುದು ಶುದ್ಧೀಕರಣವೆಂದು ನಂಬಲಾಗಿದೆ. ಆರು. ಹೋಮ. ಗೃಹದಲ್ಲಿ ಸಣ್ಣ ಹೋಮ ಹವನ ನಡೆಸಿ ದೇವರನ್ನು ಪ್ರಾರ್ಥಿಸುವುದು ಉತ್ತಮ. ಏಳು. ದಾನ. ಗ್ರಹಣದ ನಂತರ ಅನ್ನ, ವಸ್ತ್ರ, ಧನ ಅಥವಾ ಔಷಧಿ ದಾನ ಮಾಡುವುದು ಮಹಾಪುಣ್ಯ. ಎಂಟು. ಜಪಮಾಲೆ ಉಪಯೋಗ. ತುಳಸಿ, ರುದ್ರಾಕ್ಷಿ ಅಥವಾ ಕ್ರಿಸ್ಟಲ್ ಜಪಮಾಲೆ ಬಳಸಿ ಮಂತ್ರ ಜಪ ಮಾಡಬಹುದು. ಒಂಬತ್ತು. ವೈದ್ಯಮನೆ ಉಪಾಯಗಳು. ದೇಹದಲ್ಲಿ ನಿಷ್ಕ್ರಿಯತೆ ಕಂಡುಬಂದರೆ ಲಘು ಆಹಾರ ಸೇವನೆ, ತೇಲಿಸಿದ ನೀರು ಕುಡಿಯುವುದು ಒಳ್ಳೆಯದು. ಹತ್ತು. ಪಶು ಪಕ್ಷಿಗಳಿಗೆ ಅನ್ನ. ಗ್ರಹಣದ ನಂತರ ಹಕ್ಕಿ ಜಾನುವಾರುಗಳಿಗೆ ಆಹಾರ ಕೊಡುವುದು ದೊಡ್ಡ ಸೇವೆ. ಹನ್ನೊಂದು. ಕುಟುಂಬ ಜಪ. ಎಲ್ಲರೂ ಸೇರಿ ಸಾಂಪ್ರದಾಯಿಕ ಶ್ಲೋಕಗಳು ಅಥವಾ ಭಜನೆಗಳನ್ನು ಹಾಡುವುದು ಕುಟುಂಬ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಹನ್ನೆರಡು. ವಿಜ್ಞಾನ ಅರಿವು. ಗ್ರಹಣದ ವೈಜ್ಞಾನಿಕ ಕಾರಣಗಳನ್ನು ಮಕ್ಕಳಿಗೆ ತಿಳಿಸಿ ಕುತೂಹಲ ಮೂಡಿಸಬಹುದು. ಹದಿಮೂರು. ಗ್ರಹಣ ವೀಕ್ಷಣೆ. ಸೂಕ್ತ ಕಣ್ಣಿನ ಕವಚಗಳ ಮೂಲಕ ಸುರಕ್ಷಿತವಾಗಿ ಗ್ರಹಣವನ್ನು ವೀಕ್ಷಿಸಬಹುದು. ಹದಿನಾಲ್ಕು. ಸಂಗೀತ. ಭಕ್ತಿಗೀತೆಗಳನ್ನು ಆಲಿಸುವುದು ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ. ಹದಿನೈದು. ಮೌನ. ಕೆಲವು ಸಮಯ ಮೌನದಿಂದ ಕುಳಿತು ಆಂತರಿಕ ಶಕ್ತಿ ಅರಿಯುವುದು. ಹದಿನಾರು. ಪರಿಸರ ರಕ್ಷಣೆ. ಈ ಸಮಯದಲ್ಲಿ ಹಣ್ಣು ಹೂವುಗಳನ್ನು ವೃಕ್ಷಗಳಿಗೆ ಸಮರ್ಪಿಸುವ ಮೂಲಕ ಪರಿಸರವನ್ನು ಗೌರವಿಸುವುದು. ಹದಿನೇಳು. ಸ್ನಾನ ಪ್ರಾರ್ಥನೆ. ಗ್ರಹಣ ಮುಗಿದ ತಕ್ಷಣ ಸ್ನಾನ ಮಾಡಿ ದೇವರ ಪ್ರಾರ್ಥನೆ ಮಾಡುವುದು ಸಂಪ್ರದಾಯ. ಹದಿನೆಂಟು. ಸಂಕಲ್ಪ. ಹೊಸ ಉದ್ದೇಶ ಅಥವಾ ಧಾರ್ಮಿಕ ಸಂಕಲ್ಪವನ್ನು ಕೈಗೊಳ್ಳುವುದು ಶ್ರೇಷ್ಠ ಸಮಯ. ಹತ್ತೊಂಬತ್ತು. ಆಹಾರ ನಿಯಮ. ಗ್ರಹಣಕ್ಕೂ ಮೊದಲು ತಯಾರಿಸಿದ ಆಹಾರವನ್ನು ತಿನ್ನುವುದನ್ನು ತಪ್ಪಿಸಿ, ನಂತರ ತಾಜಾ ಅನ್ನ ತಿನ್ನುವುದು ಉತ್ತಮ. ಇಪ್ಪತ್ತು. ಕೃತಜ್ಞತೆ. ಗ್ರಹಣದ ದಿನ ಕೃತಜ್ಞತೆಯ ಭಾವನೆ ಬೆಳೆಸಿಕೊಳ್ಳಿ. ಪ್ರಕೃತಿ, ಕುಟುಂಬ ಹಾಗೂ ಜೀವನದ ಬಗ್ಗೆ ಧನ್ಯತೆ ತೋರಿ.